ಅಸಮರ್ಪಕ ಸಾರಿಗೆ ಸೌಲಭ್ಯಕ್ಕೆ ಬೇಸತ್ತ ವಿದ್ಯಾರ್ಥಿಗಳು ಬಾಗಲಕೋಟೆ ತಾಲೂಕಿನ ಶಿರೂರಿನಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಶಿರೂರಿಗೆ ಬಸ್ ನಿಲ್ದಾಣ ಇಲ್ಲದಿರುವುದು, ಕೆಲವು ಬಸ್ಗಳು ನಿಲ್ಲದೇ ಹೋಗುವುದರಿಂದ ಬೇಸತ್ತು ಹೆದ್ದಾರಿ ಬಂದ್ ಮಾಡಿ ಕೆಎಸ್ಆರ್ಟಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಎಂಪಿ ಪಿಸಿ ಗದ್ದಿಗೌಡರ್ ಆಗಮಿಸುತ್ತಿದ್ದಂತೆ ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತೋಡಿಕೊಂಡರು. ಪಿಸಿ ಗದ್ದಿಗೌಡರ್ ವಿದ್ಯಾರ್ಥಿಗಳ ಮನವಿಗೆ ಸ್ಪಂದಿಸಿ ಅಧಿಕಾರಿಗಳಿಗೆ ಪುನಾಯಿಸಿದರು. ಕೂಡಲೇ ಸ್ಥಳಕ್ಕೆ ಬಂದ ಅಧಿಕಾರಿಗಳು ವಿದ್ಯಾರ್ಥಿಗಳಿಗೆ ಸಾಂತ್ವನವನ್ನ ಹೇಳುವ ಮೂಲಕ ಭರವಸೆಯನ್ನ ಕೊಟ್ಟರು. ನಾಳೆಯಿಂದ ಮುಂಜಾನೆ ಎರಡು ಸಂಜೆ ಎರಡು ಬಸ್ಸುಗಳನ್ನು ಬಿಡುವುದಾಗಿ ಅಧಿಕಾರಿಗಳು ಮಾತನ್ನ ಕೊಟ್ಟರು. ಊರಿನ ಹಿರಿಯರು ಜನರು ಸಹ ಬಸ್ ನಿಲ್ದಾಣ ಇಲ್ಲದಿರುವುದಕ್ಕೆ ಬೇಸರ ವ್ಯಕ್ತಪಡಿಸಿದರು. ಇಲ್ಲಿ ಯಾವುದೇ ಶೌಚಾಲಯವಿಲ್ಲ, ಯಾವುದೇ ರೀತಿಯ ಸೌಕರ್ಯವೂ ಇಲ್ಲ ಎಂದು ತಮ್ಮ ಕಷ್ಟಗಳನ್ನು ಹೇಳಿಕೊಂಡರು. ಯಾವುದೇ ಗೋಜಿಗೆ ಹೋಗದಂತಹ ಈಗಿನ ವಿದ್ಯಾರ್ಥಿಗಳ ಮಧ್ಯೆ ಶಿರೂರಿನ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಇಂತಹದೊಂದು ಕಾರ್ಯಕ್ಕೆ ಮುಂದಾಗಿರುವುದು ಶ್ಲಾಘನೀಯ. ನಾವು ಶಾಲೆಗೆ ಸರಿಯಾಗಿ ಹೋಗಲು ಬಸ್ಸುಗಳಿಲ್ಲ, ಇದರಿಂದಾಗಿ ನಮಗೆ ತುಂಬಾ ತೊಂದರೆಯಾಗ್ತಿದೆ, ಪರೀಕ್ಷೆಯನ್ನ ಬರೆಯಲು ಆಗುತ್ತಿಲ್ಲ, ಇದರಿಂದ ನಾವು ಅನೇಕ ಕಿರುಕುಳಗಳನ್ನ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೇವೆ ಎಂದು ವಿದ್ಯಾರ್ಥಿಗಳು ಅಧಿಕಾರಿಗಳಲ್ಲಿ ಮನವಿ ಮಾಡಿದರು. ಈ ವಿಷಯವಾಗಿ ಅನೇಕ ಬಾರಿ ಶಿರೂರು ಬಸ್ ನಿಲ್ದಾಣ ಹಾಗೂ ಈ ಹಾಳಾದ ರಸ್ತೆಗಳು ಮತ್ತು ಬಸ್ ಸರಿಯಾದಂತಹ ವ್ಯವಸ್ಥೆ ಇಲ್ಲದಿರುವುದನ್ನು ಕಂಡು ಅನೇಕ ಬಾರಿ ಮನವಿಗಳನ್ನು ಕೊಟ್ಟಾಗಿದೆ. ಅನೇಕ ಪತ್ರಿಕೆಗಳಲ್ಲಿ ವರದಿ ಸಹ ಆಗಿದೆ. ಆದರೂ ಇನ್ನೂ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳ ವಿರುದ್ಧ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡಿದ್ರು. ವಿದ್ಯಾರ್ಥಿಗಳ ಕೂಗಿಗೆ ಒಗ್ಗಟ್ಟು ಅಧಿಕಾರಿಗಳು ವಿದ್ಯಾರ್ಥಿಗಳಿಗೆ ಭರವಸೆಯನ್ನ ಕೊಟ್ಟರು. ಇದಾದ ನಂತರ ವಿದ್ಯಾರ್ಥಿಗಳು ಈ ರೀತಿ ನಾವು ಮನವಿಯನ್ನ ಕೊಡುತ್ತೇವೆ ಅಥವಾ ಪ್ರತಿಭಟನೆಯನ್ನ ಮಾಡುತ್ತೇವೆ, ಆದರೆ ಇದು ಎಷ್ಟರ ಮಟ್ಟಿಗೆ ಈಡೇರುತ್ತೆ ಎನ್ನುವುದನ್ನು ಕಾದು ನೋಡಬೇಕಿದೆ ಅಂತ ಹೇಳಿ ಕೂಗಾಡಿದ್ರು. ನಗರಿಗಳಿಗೆ ಕನೆಕ್ಟ್ ಆಗುವಂತಹ ಬಸ್ಸುಗಳು ಹಳ್ಳಿಗಳಿರುವಂತಹ ವಿದ್ಯಾರ್ಥಿಗಳನ್ನ ಹತ್ತಿಸಿಕೊಳ್ಳದೆ ಹೋಗ್ತಾ ಇವೆ. ಇದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆಯಾಗ್ತಿದೆ. ಇನ್ನಾದರೂ ಕೆಎಸ್ಆರ್ಟಿಸಿ ಈ ವಿಷಯವಾಗಿ ಎಚ್ಚೆತ್ತುಕೊಳ್ಳುತ್ತಾ ನೋಡಬೇಕಾಗಿದೆ. Praveen Hadpad, K M M Kannada news, Bagalkot.